ಸ್ನೇಹಿತರೆ, ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ, ನಾವು ನಮ್ಮ ತೋಟದಲ್ಲಿ ಮತ್ತೆ ಗೊಬ್ಬರದ ಗಿಡ ಚೆನ್ನಾಗಿ ಬೆಳೆದಿದೆ, ಅದನ್ನು ಮತ್ತೆ ಕಟಾವು ಮಾಡಬೇಕು ಇವತ್ತು. ಇದು ಮೂರನೇ ಸತಿ ಕಟ್ ಮಾಡ್ತಾಯಿರೋದು ನಾವು. ಆಲ್ರೆಡಿ 2 ಟೈಮು ಕಟ್ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈಗ ಇನ್ನೊಂದು ಸತಿ ಈಗ ಕಟ್ ಮಾಡಿದ್ರೆ mostly next March April next ಮಳೆಗಾಲ ಸ್ಟಾರ್ಟ್ ಆಗೋದಕ್ಕೆ ಒಂದು ಸತಿ ಬರುತ್ತೆ. ನೋಡಿ ಚೆನ್ನಾಗಿ ಕಡ್ಡಿ ಎಲ್ಲ ದಪ್ಪ ಆಗಿದೆ. ನಾನು ಈ ಸರಿ ಗೊಬ್ಬರದ ಗಿಡ ಕಟ್ ಮಾಡಿದ್ಮೇಲೆ ಡೈರೆಕ್ಟಾಗಿ ತೋಟದ ಒಳಗಡೆ ಹಾಕಲ್ಲ, ಇದನ್ನು ಸಪ್ರೇಟ್ ಗೊಬ್ಬರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ಇಯರ್ ಗೊಬ್ಬರ ಮಾಡಿದ್ದೆನಲ್ಲ, ಅದೇ ರೀತಿ ಈ ಸತಿ ಇದನ್ನು ಕಟ್ ಮಾಡಿ ನಮ್ಮ ಹತ್ರ ಸ್ವಲ್ಪ ಕುರಿ ಗೊಬ್ಬರ ಉಳಿದಿದೆ, ತಂದಿದ್ದು ಒಂದು 40 ಚೀಲ ಉಳಿದಿದೆ. ಅದನ್ನು ಯೂಸ್ ಮಾಡ್ಕೊಂಡು ಒಂದು 2 ಅಡಿ ಮೊದಲು ಕಟ್ ಮಾಡಿರುವಂಥ ಗೊಬ್ಬರದ ಗಿಡ 2 ಅಡಿ ಬರುತ್ತೆ ಲೇಯರು. ಅದಾದಮೇಲೆ ನೆಕ್ಸ್ಟ್ ಒಂದು 2 ಅಡಿ ಕುರಿ ಗೊಬ್ಬರ, ಅದ್ರ ಮೇಲೆ ಇನ್ನೊಂದು ಲೇಯರು ಗೊಬ್ಬರದ ಗಿಡ, ಅದ್ರ ಮೇಲೆ ಕುರಿ ಗೊಬ್ಬರ, ಆ ಥರ ಲೇಯರ್ ಬೈ ಲೇಯರು ಹಾಕ್ಬಿಟ್ಟು ಗೊಬ್ಬರ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಯಾಕೆಂದರೆ ಇದನ್ನು ಈ ಸತಿ ನಾವು ಗೊಬ್ಬರ ಮಾಡಿದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ನಾವು ಮತ್ತೆ ಮುಂಗಾರು ಸ್ಟಾರ್ಟ್ ಆದಾಗ ಅದನ್ನು ಬೇರೆ ಗಿಡಗಳಿಗೆ ಹಾಕ್ಬೋದು. ಯಾಕೆಂದರೆ ಆಲ್ರೆಡಿ ನಾವು 2 ಸತಿ ಫಸ್ಟ್ ಕಟ್ ಮಾಡಿದ್ವಲ್ಲ, ಅದನ್ನು ಆಲ್ರೆಡಿ ನಾವು ತೋಟದ ಒಳಗಡೆ ಹಾಕ್ಬಿಟ್ಟಿದ್ದೀವಿ. ಅಂದರೆ ಡೈರೆಕ್ಟ್ ನಾವು ಗಿಡಗಳಿಗೆ ಹಾಕಿದ್ದೀವಿ. ಈ ಸತಿ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇದು ನಮ್ಮದು ಒಂದು ಬದುನಲ್ಲಿರುವಂಥದ್ದು. ಇದೇ ರೀತಿ ನಮ್ಮ ತೋಟದ ಒಳಗಡೆನೂ ಇದೆ, ಆಮೇಲೆ ಆ ಕಡೆ ಬೇರೆ ಇನ್ನೊಂದು ಬದು ಇದೆ, ಆ ಕಡೆ ಅಲ್ಲೂ ಇದೆ, ಎಲ್ಲ ಕಡೆನೂ ಇದ್ದಾವೆ. ಆಲ್ಮೋಸ್ಟ್ ಸುಮಾರು ಒಂದು 100-150 ಗಿಡ ಇದ್ದಾವೆ. ಅದ್ರ ಜೊತೆಗೆ ಈ ಸತಿ ಒಂದು 200 ಗಿಡ ನಾವು ತೆಂಗಿನ ಮರದ ಸುತ್ತಲೂ ಗೊಬ್ಬರ ಗಿಡ ಹಾಕಿದ್ದೀನಿ. ನೆಕ್ಸ್ಟ್ ಇಯರಿಂದ ಅದು ಬರುತ್ತೆ ತುಂಬ. ಬಟ್ ಅದನ್ನು ನಾನು ನೆಕ್ಸ್ಟ್ ಇಯರ್ ಕಟ್ ಮಾಡೋಕ್ಕೋಲ್ಲ, ಅದನ್ನು ಉದ್ದ ಹೋಗಿಬಿಡ್ತೀನಿ, ಅದು ಬೆಳಿಬೇಕು ನೆಕ್ಸ್ಟು. ನೋಡಿ ನಾವು ಇವೆಲ್ಲ ಹಾಕಿದ್ದು 90% ನರ್ಸರಿಯಿಂದ ಗಿಡ ತಂದು ಗೊಬ್ಬರ ಗಿಡ ಹಾಕಿದ್ದು. ಕಡ್ಡಿ ನೆಟ್ಟಿದ್ದು ಕಡಿಮೆನೇ. ನೋಡಿ ಈಗ ನೋಡ್ತಾ ಹೋದರೆ ಸುತ್ತಲೂ ನಾವು ಗೊಬ್ಬರ ಗಿಡಗಳಿದ್ದಾವೆ. ನೋಡಿ ಅದ್ರ ಪಕ್ಕ ತೇಗ ಇದೆ, ತೇಗಕ್ಕೂ ಕೂಡ ನಾವೆಲ್ಲ ಮೆಣಸು ಹಾಕಿದ್ದೀನಿ. ಮೆಣಸು ಈಗ ಕಟ್ಟಬೇಕೆಲ್ಲ ಬಂದಿದೆ. ಬನ್ನಿ ಈಗ ನೆಕ್ಸ್ಟು ಗೊಬ್ಬರ ಗಿಡನ ಕಟ್ ಮಾಡ್ತಾ ಹೋಗೋಣ. ಸ್ನೇಹಿತರೆ ನೋಡಿ, ನಾವು ಈಗ ಗೊಬ್ಬರ ಗಿಡಗಳನ್ನ ಕಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪ ನೋಡಿ, ಮೊದಲು ತೋರಿಸಿದ್ದು ಕಟ್ ಮಾಡಿರಲಿಲ್ಲ, ಈಗ ಕಟ್ ಮಾಡಿ ನೋಡಿ ನಾವು ಈ ಥರ ಕುಡ್ಲು ಯೂಸ್ ಮಾಡ್ಕೊಂಡು ಕಟ್ ಮಾಡ್ತೀವಿ.
ನೋಡಿ, ಇಲ್ಲಿ ಇನ್ನೊಂದು ಸ್ವಲ್ಪ ಕಟ್ ಮಾಡಬೇಕಿದು, ಇನ್ನೊಂದು ಸ್ವಲ್ಪ ಇದೆ, ಇನ್ನೂ ಕೆಳಗಡೆ ಇನ್ನೊಂದು ಸ್ವಲ್ಪ ಇದೆ. ಇದು ನಮ್ಮದು ಒಂದು ಬದುವಿನಲ್ಲಿರುವಂಥ, ಅಂದರೆ ಒಂದರಲ್ಲಿ ಅರ್ಧ, ಇನ್ನು ಮೇಲ್ಗಡೆ ಸ್ವಲ್ಪ ಇದೆ, ಮತ್ತು ತೋಟದ ಮಧ್ಯ ಒಳಗಡೆ ಇದೆ. ಎಲ್ಲ ಕಟ್ ಮಾಡಬೇಕು, ತುಂಬ ಹಿಡಿಯುತ್ತೆ ಟೈಮು. ನೋಡಿ, ನಾವೀಗ ಕಟ್ ಮಾಡಿರುವಂಥ ಏನು ಗೊಬ್ಬರ ಗಿಡ ಇದೆಯಲ್ಲ, ಇದು ಮತ್ತು ಕುರಿ ಗೊಬ್ಬರ ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ಗೆ ಯಾವ ರೀತಿ ಗೊಬ್ಬರ ಮಾಡ್ಬೋದು ಅಂತ ತೋರಿಸ್ತಾ ಹೋಗ್ತೀನಿ. ಬನ್ನಿ ಅದನ್ನು ನೋಡೋಣ. ಸ್ನೇಹಿತರೆ ನೋಡಿ, ನಾವೀಗ ಗೊಬ್ಬರ ಮಾಡೋದಕ್ಕೆ ಸ್ವಲ್ಪ ನೆರಳಿರೋ ಜಾಗನ ಚೂಸ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಒಂದು ತೆಂಗಿನ ಮರ ಇದೆ, ಜೊತೆಗೆ ಇಲ್ಲಿ ಅದಕ್ಕೆ ಮೆಣಸನ್ನು ಹಬ್ಸಿದ್ದೀವಿ. ಅದ್ರ ಜೊತೆಗೆ ನೋಡಿ, ಮುಂದೆ ನೋಡ್ರೆ ನಿಮಗೆ ಒಂದು ಏಲಕ್ಕಿ ಗಿಡ ಇದೆ ದೊಡ್ಡದಾಗಿ, ತುಂಬ ಆಲ್ಮೋಸ್ಟ್ ಒಂದು 15 ಅಡಿ ಇದೆ. ಅದ್ರ ಹಿಂದ್ಗಡೆ ಅಡಿಕೆ ಮರ ಇದೆ, ಆಮೇಲೆ ಜೊತೆಗೆ ನುಗ್ಗೆ ಗಿಡ ಇದೆ ಹಿಂದ್ಗಡೆ. ಸೊ ಈ ಕಡೆನೂ ಅಡಿಕೆ ಗಿಡ ಇದೆ. ಸೊ ನೆರಳಾಗುತ್ತೆ. ಆಮೇಲೆ ಈ ಕಡೆ ನೋಡಿದ್ರೆ ಈ ಕಡೆನೂ ಒಂದು ಅಡಿಕೆ ಇದೆ, ಈ ಕಡೆ ಒಂದು ಬಟರ್ ಫ್ರೂಟ್ ಇದೆ, ಆಮೇಲೆ ಈ ಕಡೆ ಒಂದು ನುಗ್ಗೆ ಗಿಡ ಇದೆ. ಸೊ ಓವರಾಲ್ ನೋಡಿದ್ರೆ ಮೇಲೆ ನೋಡಿರಿ, ಮೇಲ್ಗಡೆನೂ ಅಷ್ಟೇ ನೆರಳಾಗುತ್ತೆ ಕೆಳಗಡೆ. ಸೊ ನೆರಳಾಗೋ ಜಾಗಕ್ಕೆ ಇಲ್ಲಿ ನಾವು ಏನು ಮಾಡಿದ್ದೀವಿ, ಒಂದು 10 ಅಡಿ ಉದ್ದ, ಒಂದು 3 ಅಡಿ ಅಗಲ ಅಷ್ಟು ನೋಡಿ ನಾವು ಗೊಬ್ಬರ ಹಾಕಿದ್ದೀವಿ. ಒಂದು ಅಡಿ ಬರುತ್ತೆ ನೋಡಿ. ಈಗ ಮತ್ತೆ ಸ್ವಲ್ಪ ತಂದು ಹಾಕ್ತಿದ್ದಾರೆ. ಇದರ ಸೆಂಟರ್. ಸೊ ಈ ಥರ ಒಂದು ಅಡಿ ಆಗೋಷ್ಟು ಇದು ಮಾಡ್ತಾಯಿದ್ದೀವಿ. ಇದ್ರ ಮೇಲೆ ನಾವೀಗ ಕುರಿ ಗೊಬ್ಬರ ಹಾಕೋಣ ಅಂತ ಅದಕ್ಕೊಂದು 2 ಅಡಿ ಆಗೋಷ್ಟು ಮಧ್ಯೆ ಮಧ್ಯೆ ಹಾಕಿದ್ದು ಸ್ವಲ್ಪ.
ಕೆಲಸ ಚಟ ಮಾಡ್ತಾರೆ ಮತ್ತೆ.
ನೋಡಿ, ಈ ಥರ ನಾವು ಆಲ್ಮೋಸ್ಟ್ ಒಂದು ಅಡಿ ಆಗುತ್ತೆ, ಒಂದು ಅಡಿ ಬರುತ್ತೆ, ಮತ್ತು ಒಂದು 10 ಅಡಿ ಅಗಲ ಬರುತ್ತೆ. 10 ಅಡಿ ಉದ್ದ ಇದೆ, ಒಂದು ಅಡಿ 3 ಅಡಿ ಅಗಲ ಇದೆ. ಒಂದು ಅಡಿಯಷ್ಟು ನಾವು ಸದ್ಯಕ್ಕೆ ಒಂದು 30 ಗಿಡದ್ದು ಆಲ್ಮೋಸ್ಟ್ ಒಂದು 25ರಿಂದ 30 ಗಿಡದ್ದು ಏನು ಬರುತ್ತಲ್ಲ ಗೊಬ್ಬರ, ಅಂದರೆ ಕಟ್ ಮಾಡಿದಾಗ ಗೊಬ್ಬರದ ಗಿಡದ್ದು ಅದನ್ನು ಹಾಕಿದ್ದೀವಿ ಅಷ್ಟೇ. ಇದು ಜಸ್ಟ್ ಒಂದು 20 ಗಿಡ ಅಷ್ಟೇ, 20-25 ಗಿಡ ಅಷ್ಟೇ ಇದು, ಜಾಸ್ತಿ ಏನಿಲ್ಲ. ನೋಡಿ, ನಾವು ಇದ್ರ ಮೇಲೆ ಈಗ ಕುರಿ ಗೊಬ್ಬರ ಹಾಕೋಣ ಅಂತ. ನೋಡಿ, ಇಲ್ಲಿ ಏಲಕ್ಕಿ ಇದೆ, ಇದ್ರದ್ದು ತುಂಬ ನೆರಳಾಗುತ್ತೆ ನಮಗೆ. ಸೊ ಈವನ್ ಬೇಸಿಗೆಲೂ ಕೂಡ ನಮಗೆ ಅಷ್ಟು ಬಿಸಿಲು ಬೀಳಲ್ಲ ಇಲ್ಲಿ, ಅದಕ್ಕೋಸ್ಕರ ನೆರಳಿನ ಜಾಗನೇ ಹುಡ್ಕೊಂಡಿದ್ದೀವಿ.
ಬನ್ನಿ ನೆಕ್ಸ್ಟ್ ಕುರಿ ಗೊಬ್ಬರ ಇದು ಮಾಡೋಣ. ಸ್ನೇಹಿತರೆ ನೋಡಿ, ನಾವೀಗ ಬೆಡ್ ಮಾಡಾಗಿದೆ. ಅಂದರೆ ಗೊಬ್ಬರದ ಗಿಡದ್ದು ಏನು ಕಡ್ಡಿ ಕಟಾವು ಮಾಡಿ ಹಾಕಿರುವಂಥ ಕಡ್ಡಿದು. ನೆಕ್ಸ್ಟ್ ಇದ್ರ ಮೇಲೆ ಕುರಿ ಗೊಬ್ಬರ ಹಾಕ್ತೀವಿ. ಹಾಕಿ ತಂದವಲ್ಲ ನಾವು ಒಂದು 3-4 ತಿಂಗಳಾಯಿತು, 2-3 ತಿಂಗಳಾಯ್ತು ಅನಿಸುತ್ತೆ ಗೊಬ್ಬರ. ನಾವು ಹಾಗೆ ಚೀಲದಲ್ಲಿ ಇಡೋದು ಬೇಡ ಅಂದ್ಬಿಟ್ಟು ಇದು ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ ಚೆನ್ನಾಗಿದೆ ಗೊಬ್ಬರ, ಬಟ್ ಹಾಗೆ ಚೀಲದಲ್ಲಿ ಇಟ್ಟರೆ ಅಷ್ಟು ಗೊಬ್ಬರ ಅಷ್ಟು ಇದಾಗಲ್ಲ, ಸ್ವಲ್ಪ ಹಾಳಾಗುತ್ತೆ ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ಇದು ಪ್ಲ್ಯಾನ್ ಮಾಡ್ತಿರೋದು. ನೋಡಿ ಈಗ ಆಲ್ಮೋಸ್ಟ್ ಒಂದು ಅಡಿಯಷ್ಟು ಗೊಬ್ಬರದ ಗಿಡ ಇದೆ. ಅದ್ರ ಮೇಲೆ ಆಲ್ಮೋಸ್ಟ್ ಒಂದು ಅಡಿಯಷ್ಟು ನಾವು ಈಗ 1-2 ಅಡಿಯಷ್ಟು ಕುರಿ ಗೊಬ್ಬರ ಹಾಕ್ತೀವಿ. ಈಗ ನಾವು ಜಸ್ಟ್ ಈಗ ಒಂದು ಎರಡು ಲೇಯರು 3 ಲೇಯರ್ ಮಾಡ್ತೀವಿ ಈ ಥರ. ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಜಾಸ್ತಿ ಬಿಸಿಲು ಬೀಳದೆ ಇರೋಂಗೆ ಒಂದು ಸೋಗೆ ಏನಾದ್ರು ಹಾಕ್ತೀವಿ ಅದ್ರ ಮೇಲೆ. ಜೊತೆಗೆ ಆಗಾಗ ಒಂದು 15 ದಿನಕ್ಕೆ ಒಂದ್ಸತಿ ಸ್ವಲ್ಪ ಜೀವಾಮೃತ ಅದನ್ನು ಸ್ಪ್ರೇ ಮಾಡ್ತೀವಿ ಮೇಲ್ಗಡೆ. ಫಸ್ಟ್ ಇದು ಮುಗಿಸೋಣ. ನಾವು ಕುರಿ ಗೊಬ್ಬರನ ಡೈರೆಕ್ಟ್ ಕೊಡೋದಕ್ಕಿಂತ ಈ ಥರ ಈ ಗೊಬ್ಬರನ ಕಳಿಸಿ ಕೊಟ್ಟರೆ ಒಳ್ಳೆಯದು. ಅಂದರೆ ಒಳ್ಳೆ ಕಳತಿರ್ಬೇಕು ಚೆನ್ನಾಗಿ ಗೊಬ್ಬರ, ಅದು ಕೊಳಿಬಾರ್ದು, ಕಳ್ತಿರ್ಬೇಕು. ಹಂಗಾಗಿ ಆ ಥರ ಮಾಡೋಣ ಅಂತ. ಸ್ನೇಹಿತರೆ ನೋಡಿ, ನಮ್ಮದೀಗ ಫಸ್ಟ್ ಲೇಯರ್ ಆಯಿತು, ಒಂದು ಲೇಯರ್ ಮಾಡಿದ್ದೀವಿ. ಕೆಳಗಡೆ ಗೊಬ್ಬರದ ಗಿಡ, ಅದ್ರ ಮೇಲ್ಗಡೆ ಕುರಿ ಗೊಬ್ಬರ ಹಾಕಿದ್ದೀವಿ. ನೋಡಿ ಆಲ್ಮೋಸ್ಟ್ ಒಂದು 10-12 ಅಡಿ ಇದೆ. ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೀವಿ 1-2 ಅಡಿ ಮುಂದಕ್ಕೆ. ಹೈಟು ಆಲ್ಮೋಸ್ಟ್ 1.5-2 ಅಡಿ ಇದೆ. ಸೊ ಈ ಥರ ಫಸ್ಟ್ ಲೇಯರ್ ಆಯ್ತಲ್ವ, ಅದ್ರ ಪಕ್ಕನೇ ಕಾಫಿ ಗಿಡ ಇದೆ ನೋಡಿ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ, ಇದ್ರ ಮೇಲೆ ಇನ್ನೊಂದು ಲೇಯರ್ ಮಾಡ್ತೀವಿ ಇದೇ ಥರ ಸೇಮ್. ನೆಕ್ಸ್ಟ್ ಇದೇ ಥರ ಇದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕಡ್ಡಿ, ಮತ್ತೆ ಏನು ಗೊಬ್ಬರದ ಕಡ್ಡಿ ಹಾಕ್ತೀವಿ, ಗಿಡ ಹಾಕ್ತೀವಿ ಕಟ್ ಮಾಡಿದ್ದ, ಅದ್ರ ಮೇಲ್ಗಡೆ ಮತ್ತೆ ಗೊಬ್ಬರ ಹಾಕ್ತೀವಿ. ಬರೀ ನೆಕ್ಸ್ಟು ಮತ್ತೊಂದು ಲೇಯರ್ದು ಕಡ್ಡಿ ಹಾಕೋಣ. ಸ್ನೇಹಿತರೆ ನೋಡಿ, ನಾವೀಗ ಒಂದು ಲೇಯರ್ ಆಯಿತು. ನೆಕ್ಸ್ಟ್ ಎರಡನೇ ಲೇಯರ್ ಮತ್ತೆ ನಾವು ಗೊಬ್ಬರದ ಗಿಡ ಕಡ್ದಾಕಿದ್ದೀವಿ. ಈಗ ಇದ್ರ ಮೇಲ್ಗಡೆ ನಾವು ಮತ್ತೊಂದು ಸತಿ ಕುರಿ ಗೊಬ್ಬರ ಹಾಕಬೇಕು. ನೋಡಿ ನಾವೀಗ ಕುರಿ ಗೊಬ್ಬರ ಇದ್ರ ಮೇಲೆ ಸುರಿತಾ ಇದ್ದೀವಿ. ನೋಡಿ ನಾನು ಇನ್ನೊಂದು ವಿಚಾರ, ನೀವು ಈ ಥರನೇ ಗೊಬ್ಬರ ಮಾಡಬೇಕು ಅಂತೇನಿಲ್ಲ. ನಾನೇನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಹತ್ರ ಸ್ವಲ್ಪ ಕುರಿ ಗೊಬ್ಬರ ಇತ್ತಲ್ಲ, ಜೊತೆಗೆ ಗೊಬ್ಬರ ಗಿಡನೂ ಇತ್ತಲ್ಲ, ಹಾಗಾಗಿ ಈ ಥರ ನಾವು ಸಪ್ರೇಟಾಗಿ ತಂದು ಅದನ್ನು ಲೇಯರ್ ಬೈ ಲೇಯರ್ ಮಾಡಿ ಗೊಬ್ಬರ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ನಾನು ಲಾಸ್ಟ್ ಎರಡು ಸತಿ ನಾನು ಏನು ಮಾಡಿದೆ, ಅಲ್ಲೇ ಗಿಡಗಳನ್ನ ಗೊಬ್ಬರಗಳನ್ನ ಕಡ್ದ್ಬಿಟ್ಟು ಗಿಡದ ಬುಡಕ್ಕೆ ಹಾಕ್ಕೊಂಡು ಹೋದೆ. ಬಟ್ ಈ ಸತಿ ನಾನು ಸ್ವಲ್ಪ ಕುರಿ ಗೊಬ್ಬರ ಇತ್ತಲ್ಲ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಲೇಬರು ಇದ್ದರು ಮಾಡೋದಕ್ಕೆ, ಹಂಗಾಗಿ ಇದೊಂದು ಇರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಏನಕ್ಕೆ ಅಂದರೆ ಗೊಬ್ಬರ ಗಿಡದ ಜೊತೆಗೆ ಕುರಿ ಗೊಬ್ಬರ ಮಿಕ್ಸ್ ಆದರೆ ಸ್ವಲ್ಪ ಗೊಬ್ಬರನೂ ಚೆನ್ನಾಗಿ ಆಗ್ಬೋದು ಅಂತ. ಇಲ್ಲಾಂದರೆ ನಾನು ಏನು ಮಾಡೋಕ್ಕಿತ್ತು, ಕುರಿ ಗೊಬ್ಬರನ ಜಸ್ಟ್ ಆ ಕವರಲ್ಲೇ ಇಡಬಾರ್ದು ಅಂತ ಹೇಳಿ ಅನ್ಕೋತೀನಿ. ಯಾಕೆಂದರೆ ಕುರಿ ಗೊಬ್ಬರ ಜಸ್ಟ್ ಆ ಕವರಲ್ಲಿ ಇಟ್ಟರೆ ಸ್ವಲ್ಪ ಅಷ್ಟು ಗೊಬ್ಬರದ ಕ್ವಾಲಿಟಿ ಹಾಳಾಗೋಗುತ್ತೆ. ಮತ್ತು ಸಪ್ರೇಟ್ ನಾನು ಒಂದು ಕಡೆ ಬೇರೆ ಕಡೆ ಸುರಿಬೇಕಿತ್ತು, ಸುರಿದು ಮತ್ತು ಅದಕ್ಕೆ ನೀರು ಹಾಕಬೇಕು, ಎಲ್ಲ ಮಾಡಬೇಕಿತ್ತು. ಸೊ ಹಾಗಾಗಿ ಈಗ ನಾನು ಈ ಥರ ಮಾಡೋದ್ರಿಂದ ಗೊಬ್ಬರನೂ ಚೆನ್ನಾಗುತ್ತೆ, ಕುರಿ ಗೊಬ್ಬರ ಜೊತೆಗೆ ನಮ್ಮದು ಗೊಬ್ಬರದ ಗಿಡ ಗೊಬ್ಬರನೂ ಸಿಗುತ್ತೆ. ಜೊತೆಗೆ ನಾನೇನು ಮಾಡ್ತೀನಿ, ವೀಕ್ಲಿ ಒನ್ಸು ಇದಕ್ಕೆ ಸಗಣಿ ನೀರು, ಸಗಣಿ ಇಲ್ಲ ಗಂಜದ ನೀರು ಮಿಕ್ಸ್ ಮಾಡಿ ಹಾಕ್ತೀನಿ. ಜೊತೆಗೆ ಜೀವಾಮೃತ ಮಾಡಿ ಜೀವಾಮೃತನೂ ಸ್ಪ್ರೇ ಮಾಡ್ತೀನಿ. ಅಂದರೆ ಅಟ್ಲೀಸ್ಟ್ ಒಂದು 10-10 ಬಿಂಗೆ ಹಾಕ್ತೀನಿ ಮೇಲ್ಗಡೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಇದು ಆಲ್ಮೋಸ್ಟ್ ನನಗೆ ಒಂದು 10-15 ಅಡಿ ಆಗಿದೆ. ಅಟ್ಲೀಸ್ಟ್ ಒಂದು ಡ್ರಮ್ ಯೂಸ್ ಮಾಡಿದ್ರೆ, ಒಂದು ಡ್ರಮ್ ಇದ್ರ ಮೇಲೆ ಹಾಕಿದರೆ ಒಳ್ಳೆ ಗೊಬ್ಬರ ಚೆನ್ನಾಗಿ ಕಳಿಯುತ್ತೆ. ನೋಡಿ, ಒಳ್ಳೆ ಕುರಿ ಗೊಬ್ಬರ ಚೆನ್ನಾಗಿದೆ. ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿದ್ದಾರೆ ಅನಿಸುತ್ತೆ ಈಗ ನೋಡಿದ್ರೆ. ಮತ್ತು ಏನು ಮಾಡೋದು ಹೇಳಿ, ನಮ್ಮ ಕೈಲಿರಲ್ಲ ಅದೆಲ್ಲ. ಅವ್ರು ಎಲ್ಲಿ ತರ್ತಾರೋ ಏನು ಮಾಡ್ತಾರೋ ಗೊತ್ತಾಗಲ್ಲ, ಬಟ್ ಏನೋ ಒಂದು ನಂಬಿಕೆ. ನೋಡಿ, ನಾವು ಚೀಲಗಳನ್ನೆಲ್ಲ ಇಲ್ಲೇ ಇಟ್ಟಿದ್ದು ಅಕ್ಕ ಪಕ್ಕದಲ್ಲೇ. ಸೊ ಈಸಿ ಆಗ್ತಾಯಿದೆ ಹಾಕೋದಕ್ಕೆ. ನಾನು ಸ್ಟಾರ್ಟಿಂಗಲ್ಲಿ ತೆಂಗಿನ ಬುಡದಲ್ಲೇ ಸ್ವಲ್ಪ ಹಾಕಿದ್ದೆ. ಬಟ್ ಸೆಕೆಂಡ್ ಟೈಮ್ ಯಾಕೋ ನಂಗೆ ಸೆಕೆಂಡ್ ಲೇಯರ್ ಬೇಡ ಅನ್ನಿಸ್ತು. ಏನಕ್ಕೆ ಅಂದರೆ ತೆಂಗಿನ ಬೇರೆಲ್ಲ ಮೇಕೆ ಬಂದ್ಬಿಡ್ತವೆ. ಸೊ ಅದೊಂದು ತಪ್ಪು ಮಾಡಿದೆ. ಬಟ್ ಆಲ್ರೆಡಿ ಮಾಡಿದ್ನಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ಈಗ ಸ್ವಲ್ಪ ತೆಂಗಿನ ಬುಡದಿಂದ ಸ್ವಲ್ಪ ದೂರ ಮಾಡಿದ್ದೀನಿ. ಸ್ನೇಹಿತರೆ ನೋಡಿ, ನಾವೀಗ ಗೊಬ್ಬರದ ಮೇಲೆ ನಾವು ಈ ಥರ ಸೋಗೆ ಮುಚ್ಚಿದ್ದೀವಿ. ನೋಡಿ, ಒಂದು 2 ಅಡಿ ಇದೆ. 2 ಅಡಿ ನಾವು ಕುರಿ ಗೊಬ್ಬರ ಹಾಕಿದ ಮೇಲೆ ಸೋಗೆ ಮುಚ್ಚಿದ್ದೀವಿ. ಸೊ ಫಸ್ಟ್ ಲೇಯರು ನಾವೇನು ಕಟ್ ಮಾಡಿದಂತಹ ಗೊಬ್ಬರದ ಗಿಡ ಇದೆ, ಅದ್ರ ಮೇಲೆ ಕುರಿ ಗೊಬ್ಬರ ಹಾಕಿದ್ದೀವಿ, ಮತ್ತೆ ಗೊಬ್ಬರ ಗಿಡ ಹಾಕಿ ಮತ್ತೆ ಕುರಿ ಗೊಬ್ಬರ ಹಾಕಿದ್ದೀವಿ. ಸೊ 2 ಲೇಯರ್ ಬಂತು. ಅದ್ರ ಮೇಲೆ ಈಗ ಸೋಗೆ ಮುಚ್ಚಿದ್ದೀವಿ. ನೋಡಿ, ಈ ಸೋಗೆ ಮುಚ್ಚಿ ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ, ಈಗ ಸ್ವಲ್ಪ ಮಳೆ ಆಗಿದೆ, ಹಂಗಾಗಿ ಸ್ವಲ್ಪ ತೇವಾಂಶ ಇದೆ. ಮಳೆ ಆಗಲಿಲ್ಲ ಅಂದರೆ ನಾವೇನು ಮಾಡ್ತೀವಿ ನೆಕ್ಸ್ಟು, ನೋಡಿ, ಏನು ನಮ್ಮ ಹತ್ರ ಇರುವಂಥ ಈ ಸಗಣಿ ನೀರು ಇದೆಯಲ್ಲ, ಸಗಣಿ ನೀರು ಅಥವಾ ಈ ಜೀವಾಮೃತ ಪ್ರಿಪೇರ್ ಮಾಡ್ತೀವಿ. ನಾವು ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ, ಒಂದು ವಾರಕ್ಕೆ ಒಂದು ಸತಿ 2 ಸಾರಿ ನಮ್ಮ ಸಗಣಿ ನೀರು ಇರ್ಬೋದು, ಇಲ್ಲ ಜೀವಾಮೃತ ಇರ್ಬೋದು, ಅದನ್ನೊಂದು 4-5 ಬಿನ್ಗೆನ ಇದ್ರ ಮೇಲೆ ಸ್ಪ್ರೇ ಮಾಡ್ತಾ ಹೋಗ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಗೊಬ್ಬರದಲ್ಲಿ ತೇವಾಂಶ ಮೇಂಟೈನ್ ಆಗ್ತಾ ಹೋಗುತ್ತೆ. ಸೊ ನಾವು ಅದನ್ನು ತೇವಾಂಶ ಮೇಂಟೈನ್ ಮಾಡ್ತು ಅಂದರೆ ಕ್ಲೀನಾಗಿ ನೆಕ್ಸ್ಟ್ ಒಂದು 3 to 4 months ಒಳಗಡೆ ಒಳ್ಳೆ ಗೊಬ್ಬರ ಪ್ರಿಪೇರ್ ಆಗುತ್ತೆ ಇದರಲ್ಲಿ.
ಸರಿ ಸ್ನೇಹಿತರೆ, ನಾವು ಈ ರೀತಿ ಇವತ್ತು ಗೊಬ್ಬರ ಯಾವ ರೀತಿ ಮಾಡೋ ಅಂತ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಫೀಡ್ಬ್ಯಾಕ್ ಇದ್ದರೆ ಕಮೆಂಟ್ಸ್ ಹಾಕಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much. Bye.